ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮನೆ ಕಟ್ಟಬೇಕಾದ್ರೆ ಬಾವಿ ಇಂಪಾರ್ಟೆನ್ಸ್ ಎಷ್ಟಿದೆ, ಅದ್ರ ಜೊತೆ ಬಾವಿ ಕೆಲವೊಂದು ಟೈಮು ಒಂದು ಮೂಲೆಗೆ ಬಂದಾಗ ನಾವು ಯಾವ ಥರ ಆ ಸಿಚುವೇಶನಿಂದ ಹೊರಗೆ ಬರ್ಬೋದು, ಒಂದು ಒಳ್ಳೆ ರೀತಿಲಿ ಯಾವ ಥರ ಹೊರಗೆ ಬರ್ಬೋದು, ಆ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಾಗ ಯಾವ ಥರ ಹೊರಗೆ ಬರ್ಬೋದು ಅನ್ನೋ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮನೆ ಕಟ್ಟಬೇಕಾದ್ರೆ ತುಂಬ ಜನ ತುಂಬ ಕಡೆ ಬೆಂಗಳೂರು ಆ ಥರ ಸಿಟಿಯಲ್ಲಿ ಬೋರ್ವೆಲ್ ಹಾಕ್ತಾರೆ. ಬಟ್ ಮಲೆನಾಡು ಏರಿಯಾ, ಬಟ್ ಈ ಕಡೆ ಬಂದಾಗ ಸೌತ್ ಕೆನರಾ, ಅದು ಉಡುಪಿ, ಮ್ಯಾಂಗ್ಳೂರು ಈ ಥರ ಏನಿದೆ ಆ ಏರಿಯಾದಲ್ಲಿ ನಿಮಗೆ ಬಾವಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮಗೆ ಶುದ್ಧವಾದ ನೀರು ಕುಡಿಯೋದಕ್ಕೆ ಮನೆಗೆ ಸಿಗಬೇಕು ಅಂದರೆ ಬಾವಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ನಾರ್ಮಲಿ ಬೆಂಗಳೂರು ಕಡೆ ಸಂಪ್ ಅಂತ ಬಂದರೆ ಈಗ ಸಂಪ್ ಇಡ್ತಾರೆ, ಕಾವೇರಿ ವಾಟರ್ ಬರುತ್ತೆ, ಅದನ್ನು ದೇವ ಮೂಲೆಯಲ್ಲಿ ಇಡ್ತಾರೆ. ಈ ಥರ ಒಂದೊಂದು ವಾಸ್ತುಶಾಸ್ತ್ರ ಪ್ರಕಾರ, ಹೆಚ್ಚಿನ ವಾಸ್ತುಶಾಸ್ತ್ರ ಪ್ರಕಾರ ದೇವ ಮೂಲೆಯಲ್ಲಿ ಆ ಮೂಲೆಯಲ್ಲಿ ಏನು ಹೇಳಿ ನಿಮಗೆ ಸಂಪು ಬರಬೇಕು ಅಂತ ಇರುತ್ತೆ, ಆ ಕಡೆ ಮಾಡ್ತಾರೆ ನಾರ್ಮಲಿ. ಓಕೆ, ಹೆಚ್ಚಿನ ಕಡೆ ಆ ವಾಸ್ತುಶಾಸ್ತ್ರ ನಂಬೋರು ಅದನ್ನು ಮಾಡ್ತಾರೆ. ಅದೇ ಥರ ನೀವು ಮಲೆನಾಡು ಏರಿಯಾ, ಚಿಕ್ಕಮಗಳೂರು, ಶಿವಮೊಗ್ಗ ಅಥವಾ ಸೌತ್ ಕೆನರಾ ಈ ಥರ ತುಂಬ ಈಗ ಕೆಲವು ಕಡೆ ಮಂಡ್ಯ ಈ ಕಡೆ ಸ್ವಲ್ಪ ನೀರಿರುವಂಥ ಜಾಗದಲ್ಲಿ, ಅಂದರೆ ಭೂಮಿಯಲ್ಲಿ ತುಂಬ ಮೇಲ್ಮಟ್ಟದಲ್ಲಿ ನೀರು ಸಿಗುವಂಥ ಜಾಗದಲ್ಲಿ, ಮಡಿಕೇರಿ ಈ ಕಡೆ ಎಲ್ಲ ನಿಮಗೆ ಬಾವಿಯನ್ನು ಮಾಡ್ತಾರೆ. ಅಲ್ಲಿ ಬೋರ್ವೆಲ್ ಮಾಡೋದು ಕಡಿಮೆ, ಬಾವಿನ ಮಾಡ್ತಾರೆ. ಓಕೆ, ಬಾವಿನೂ ನಾರ್ಮಲಾಗಿ ಒಂದು ಸೈಟಲ್ಲಿ ದೇವ್ ಮೂಲೆಯಲ್ಲಿ ಮಾಡ್ತಾರೆ. ಅಂದರೆ ಪೂರ್ವ ಮತ್ತು ಉತ್ತರದ ಆ ಮೂಲೆಯಲ್ಲಿ ಬಾವಿ ಮಾಡ್ತಾರೆ. ಕೆಲವೊಂದು ಟೈಮ್ ಏನಾಗುತ್ತೆ, ನಮಗೆ ಮನೆ ಫ್ರಂಟೆ ಚರಂಡಿ ಬಂದ್ಬಿಡುತ್ತೆ. ಮನೆ ಫ್ರಂಟೆ ಚರಂಡಿ ಬಂದ್ಬಿಡುತ್ತೆ. ಚರಂಡಿಯಲ್ಲಿ ನಿಮ್ಮ ಮನೆಯ ಕೊಳಕು ನೀರು ಪಾಸ್ ಆಗ್ತಾ ಇರುತ್ತೆ. ಬಟ್ ಚರಂಡಿಗೆ ತುಂಬ ಹತ್ರದಲ್ಲಿ ಬಾವಿ ಬಂದ್ಬಿಡುತ್ತೆ. ಓಕೆ, ತುಂಬ ಹತ್ರದಲ್ಲಿ ಬಾವಿ ಬಂದ್ಬಿಡುತ್ತೆ. ಎಷ್ಟೋ ಮನೇಲಿ ಏನಾಗುತ್ತೆ, ನಿಮಗೆ ಚರಂಡಿಯಲ್ಲಿ ಇರುವಂಥ ನೀರು ಬಂದ್ಬಿಟ್ಟು ಬಾವಿ ಒಳಗೆ ಎಂಟ್ರಿ ಆಗುತ್ತೆ. ನೀರು ಕಲುಷಿತ ಅಂದ್ರೆ ಕೊಳಕು ನೀರು ಆಗ್ಬಿಡುತ್ತೆ. ಈ ಥರ ಸಿಚುವೇಶನ್ ಕೇಳಿದ್ದೀರಾ. ಅವ್ರ ಮನೆ ನೀರು ಕುಡ್ದಾಗ ನನ್ನ ಗಂಟ್ಲೆಲ್ಲ ಹಾಳಾಯ್ತು, ಅವ್ರ ಮನೆ ನೀರು ಕುಡಿದ ಮೇಲೆ ನನ್ಗೆ ಹೊಟ್ಟೆ ಕೆಟ್ಟೋಯ್ತು, ಈ ಥರದ್ದೆಲ್ಲ ಕೇಳಿರ್ತೀರ. ಇಲ್ಲ ನೀರಲ್ಲಿ ವಾಸನೆ ಬರುವಂಥದ್ದು, ಸ್ಮೆಲ್ ಬರುವಂಥದ್ದು, ಈ ಥರದ್ದೆಲ್ಲ ಕೇಳಿರ್ತೀರ. ಅದೇ ಥರ ನಾನು ಮನೆ ಕಟ್ತಾ ಇದ್ದೀನಿ, ನನ್ನ ಸೈಟಲ್ಲೂ ಸೇಮ್ ಸಿಚುವೇಶನ್ ನಾನು ಫೇಸ್ ಮಾಡಿದೆ, ಸೇಮ್ ಸಿಚುವೇಶನ್ ನಾನು ಸಿಚುವೇಶನ್. ಅದರಿಂದ ನಾನು ಹೇಗೆ ಹೊರಗೆ ಬಂದೆ, ಯಾವ ಥರ ಹೊರಗೆ ಬಂದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ನನಗೂ ಹಾಗೆ ಪೂರ್ವ ದಿಕ್ಕಿಗೆ ನಾನು ಮನೆ ಕಟ್ತಾ ಇದ್ದೀನಿ. ಪೂರ್ವ ಮತ್ತೆ ಉತ್ತರ ದೇವ ಮೂಲೆಯಲ್ಲಿ ನಾನು ಬಾವಿ ಕಟ್ಸ್ಲೇಬೇಕಾಗಿತ್ತು, ಬೇರೆ ಆಪ್ಷನ್ ಇರಲಿಲ್ಲ. ಓಕೆ, ನಾನು ಪಕ್ಕಾ ವಾಸ್ತುಶಾಸ್ತ್ರನ ನಂಬೋನು. ಸೊ ಹಾಗಾಗಿ ಬಾವಿ ಮಾಡಬೇಕಿತ್ತು. ಆ ಬಾವಿಗೆ ನಾನೊಂದು ಸಿಂಪಲ್ ಟ್ರಿಕ್ಕನ್ನು ಯೂಸ್ ಮಾಡಿದೆ. ನಾರ್ಮಲಿ ನಾವು ನಮ್ಮ ಮಲೆನಾಡು ಕಡೆ ಕಲ್ಲಿನಿಂದ ಬಾವಿ ಹಿಂದೆ ಮಾಡ್ತಾಯಿದ್ರು, ಈಗ ರಿಂಗ್ ಬಾವಿ ಎಲ್ಲ ಕಡೆ, ಅಂದರೆ ರಿಂಗ್ ಅಂತ ಬರುತ್ತೆ. ಅದರಲ್ಲಿ ವಿಡ್ತ್ ಬಂದ್ಬಿಟ್ಟು 6 ಫೀಟು, 9 ಫೀಟು, 4 ಫೀಟು, ಈ ಥರ 12 ಫೀಟು ಈ ಥರದ್ದು ಬಾವಿಗಳು ಮಾಡ್ತಾರೆ. ನನ್ನ ಮನೆಗೆ ನಾನು ಮಾಡಿಸಿದ್ದು 6 ಫೀಟ್ ರಿಂಗ್ ಬಾವಿ. ಸೊ ಇದರಿಂದ ವಿಡ್ತ್ ಏನಿದೆ ಇಲ್ಲಿಂದ ಇಲ್ಲಿಗೆ ಈ ಒಂದು ಎಂಡಿಂದ, ಅಂದ್ರೆ ಏನೇ ನಾವು ಒಂದು ರಿಂಗನ್ನು ಮ್ಯಾಥ್ಸಲ್ಲಿ ಏನು ಹೇಳ್ತೀವಿ, ಡಯಾ ಅಂತ ಮೆಜರ್ ಮಾಡ್ತೀವಿ. ಅದರ ಪ್ರಕಾರ ಇದನ್ನು ಅಷ್ಟೇ ರಿಂಗ್ ಬಾವಿಯಲ್ಲಿ ಡಯಾನ ಮೆಜರ್ ಮಾಡ್ತೀವಿ. ಓಕೆ, ಡಯಾ ಏನಿದೆ 6 ಫೀಟ್, 6 ಫೀಟ್ ಬಾವಿನ ಮಾಡಿಸ್ದೆ.
ಬಟ್ ನನಗೆ ಚರಂಡಿ ಹತ್ರ ಬಂತು. ಆವಾಗ ನಾನು ಒಂದು ಸಿಂಪಲ್ ಟ್ರಿಕ್ ಅನ್ನ ಯೂಸ್ ಮಾಡಿದೆ. ನಾರ್ಮಲಿ ಈ ರಿಂಗ್ ಹೈಟ್ ಏನಿದೆ, ರಿಂಗ್ ಬಾಟಮ್ ಇಂದ ರಿಂಗ್ ಹೈಟ್ ಅಂದ್ರೆ ಒಂದು ಸ್ಪೆಸಿಫಿಕ್ ಆದ ಒಂದು ರಿಂಗ್ ಅಂತ ತಗೊಂಡ್ರೆ ಆ ಒಂದು ರಿಂಗ್ ಹೈಟ್ ಏನಿದೆ ಬಾಟಮ್ ಇಂದ ಇದು ನಾರ್ಮಲಿ ತುಂಬಾ ಜನ ಜನರಲ್ ಆಗಿ 9 ಇಂಚು ಇಲ್ಲ 1 ಫೀಟು ಈ ತರದ್ದು ರಿಂಗ್ಗಳು ಇಂದ ಬಾವಿ ಮಾಡ್ತಾರೆ. 9 ಇಂಚು 10 ಇಂಚು ಡಿಪೆಂಡಿಂಗ್ ಅಪಾನ್ ಅವ್ನು ರಿಂಗ್ ಮಾಡೋನು ಅವನದೇನಿದೆ ಟೂಲ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜನರಲಿ 9 ಇಂಚು ಇಲ್ಲ ಅಂತಾರೆ 1 ಅಡಿದು ರಿಂಗ್ ಮಾಡ್ತಾರೆ. ನಾನು ಸಿಂಪಲ್ ಆಗಿ ಏನ್ ಮಾಡಿದೆ ಅಂದ್ರೆ, ನಮ್ಮ ಯಾರು ಬಾವಿ ಮಾಡ್ತಾರೆ ಅವ್ರ ಹತ್ರ ಒಂದು ಸ್ಪೆಷಲ್ ಟೂಲ್ಸ್ ಇತ್ತು, ಸ್ಪೆಷಲ್ ಟೂಲ್ ಇತ್ತು. ಸ್ವಲ್ಪ ದೊಡ್ಡ ರಿಂಗ್ ಮಾಡ್ಕೊಡಪ್ಪ ನನಗೆ, ದೊಡ್ಡ ರಿಂಗ್ ಮಾಡು ಅಂದ್ರೆ ಹೈಟ್ ಏನಿದೆ ಅದು 1.5 ಅಡಿಗೆ ಮಾಡ್ಕೊಡು. ಓಕೆ, 1.5 ಅಡಿಗೆ ಒಂದೊಂದು ರಿಂಗ್ ಮಾಡ್ಕೊಡು ಅಂತ ಹೇಳಿದೆ. 1.5 ಅಡಿಗೆ ಒಂದೊಂದು ರಿಂಗ್ ಅಂದ್ರೆ ಆ ರಿಂಗಿನ ಎತ್ತರ ಏನಿದೆ ಬಾಟಮ್ ಇಂದ ಕೆಳಗಿಂದ ಮೇಲ್ಗಡೆ ತನಕ ಅದನ್ನ ಏನಿದೆ ನಾನು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, 1.5 ಅಡಿ. ಓಕೆ, ಬಾಟಮ್ ಇಂದ ಮೇಲ್ಗಡೆಗೆ 1.5 ಅಡಿಗೆ ಒಂದೊಂದು ರಿಂಗ್ ಮಾಡಿಸ್ದೆ. ಥಿಕ್ನೆಸ್ಸು ಎಲ್ಲ ಸೇಮ್ ಇಟ್ಕೊಂಡೆ, ಸುತ್ತಳತೆ ಏನಿದೆ ಎಲ್ಲದೂ ಸೇಮ್ ಇದೆ 6 ಅಡಿನೇ. ಓಕೆ, ಹೈಟ್ ಬಂದ್ಬಿಟ್ಟು 1.5 ಅಡಿ ಇಟ್ಕೊಂಡೆ. ಸೊ ಇದರಿಂದ ನನಗೇನಾಯ್ತು, ನಂದು ಬಾವಿ 30 ಅಡಿ ಆಳ ಇದೆ, ಡೆಪ್ತ್ ಬಂದ್ಬಿಟ್ಟು ತುಂಬಾ ಆಳ ಇರೋಂಥದ್ದು 30 ಅಡಿ. ನನಗೆ ರಿಂಗ್ ಎಷ್ಟು ಬೇಕಾಯ್ತು, 20ರಿಂದ 21 ರಿಂಗ್ ಬೇಕಾಯ್ತು. ಅದೇ ನಾನು 9 ಇಂಚ್ ರಿಂಗ್ ಆಗಿದ್ರೆ ನನಗೆ ತುಂಬಾ ರಿಂಗ್ ಬೇಕಾಗಿತ್ತು. ಬಟ್ ಏನು ಇದ್ರಲ್ಲಿ ಕೀ ಪಾಯಿಂಟ್ ಏನು, ರಿಂಗ್ ಕಡಿಮೆ ಆದಷ್ಟು ಬಿಟ್ವೀನ್ ಅಂತಂದ್ರೆ ರಿಂಗ್ ಮಧ್ಯೆ ರಿಂಗ್ ಮಧ್ಯೆ ಆ ಸಣ್ಣ ಗ್ಯಾಪ್ ಬರುತ್ತಲ್ವಾ, ಆ ಸಣ್ಣ ಗ್ಯಾಪ್ ಏನಿದೆ ಅದು ಕಡಿಮೆ ಆಗುತ್ತೆ. ಅಂದ್ರೆ ನಂಬರ್ ಆಫ್ ರಿಂಗ್ ಕಡಿಮೆ ಆದಂತೆ ಎಷ್ಟು ರಿಂಗ್ ಕಡಿಮೆ ಆಗುತ್ತೋ ಅಷ್ಟು ಏನ್ ಹೇಳಿ ಆ ರಿಂಗ್ ಮಧ್ಯೆ ಇರುವಂತ ಗ್ಯಾಪು ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ರಿಂಗ್ ಆದ್ಮೇಲೆ ಇನ್ನೊಂದು ರಿಂಗ್ ಇಡ್ತಾರಲ್ಲ, ಆ ಗ್ಯಾಪು ತುಂಬಾ ಕಡಿಮೆ ಇರುತ್ತೆ. ಸೊ ಇದೊಂದು ಟ್ರಿಕ್ನ ಸಿಂಪಲ್ ನಾನು ಫಾಲೋ ಮಾಡಿದೆ. ಅಂದ್ರೆ ಇದಕ್ಕಿಂತ ಜಾಸ್ತಿ 2 ಅಡಿ ರಿಂಗ್ ಎಲ್ಲ ಮಾಡ್ಸಕ್ಕಾಗಲ್ಲ, ಯಾಕಂದ್ರೆ ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ. ಎತ್ತಿಡೋದು 1 ಅಡಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ರಿಂಗ್ ಎತ್ತಿಡೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಸಿಂಪಲ್ ಏನ್ ಮಾಡಿದೆ, ರಿಕ್ವೆಸ್ಟ್ ಮಾಡಿಕೊಂಡು ಒಂದ್ 2 ಮ್ಯಾನ್ ಪವರ್ ಎಕ್ಸ್ಟ್ರಾ ಹಾಕೊಂಡು, 2 ಕೆಲಸಗಾರನ ಎಕ್ಸ್ಟ್ರಾ ಹಾಕೊಂಡು ಏನ್ ಮಾಡಿದೆ, 1.5 ಅಡಿದು ರಿಂಗ್ ಮಾಡಿಸಿ ಈಸಿಯಾಗಿ ನಾವು ಒಂದ್ ಮೇಲೆ ಒಂದು ಇಟ್ಕೊಂಡು ಬಾವಿನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ವಿ. ಓಕೆ, ಇದು ಒಂದು ಟ್ರಿಕ್ ಅನ್ನ ನಾನು ಸಿಂಪಲ್ ಆಗಿ ಯೂಸ್ ಮಾಡಿರುವಂತದ್ದು. ಮತ್ತೊಂದು ಟ್ರಿಕ್ ಏನ್ ಮಾಡಿದೆ, ಒಂದೇ ಸೆಕೆಂಡ್. ಇನ್ನೊಂದು ಟ್ರಿಕ್ ಏನ್ ಮಾಡಿದೆ ಅಂತಂದ್ರೆ ಸಿಂಪಲ್ ಆಗಿ ಇಲ್ಲಿ ನೋಡ್ಬೋದು ಈ ವಿಡಿಯೋದಲ್ಲಿ ಸುತ್ತ ಒಂದು ಒಳ್ಳೆ ರೀತಿಲಿ ಸಿಂಪಲ್ ಆಗಿ ಒಂದು ಸಿಮೆಂಟ್ ಪ್ಲಾಸ್ಟರ್ನ ನೀಟಾಗಿ ಮಾಡಿಸ್ದೆ. ಎಷ್ಟು ನನಗೆ 30 ಅಡಿ ಬಾವಿ ನಾನು ತೆಗ್ಸಿದ್ದೀನಿ, 30 ಅಡಿ ಬಾವಿ ತೆಗ್ಸಿದ್ದೀನಿ. ಅದರಲ್ಲಿ ನನಗೆ ಮೇ ತಿಂಗಳ ಎಂಡಿಗೆ ನನಗೆ ನೀರಿದ್ದಿದ್ದು ಎಷ್ಟಾಯ್ತು, ಒಂದು 7ರಿಂದ 8 ಅಡಿ. ಸೊ ಬಾಟಮ್ 3 to 4 ring ಅಂದ್ರೆ ಕೆಳಮೈಯಲ್ಲಿ ಬರುವಂತ ರಿಂಗ್ ಅಂದ್ರೆ 21 ರಿಂಗ್ ಏನ್ ಇಳಿಸಿದೀನಿ, ಕೆಳಗಡೆ ಒಂದು 4-5 ರಿಂಗಿಗೆ ನಾನು ಪ್ಯಾಚ್ ಮಾಡಿಸ್ಲಿಲ್ಲ. ಅಂದ್ರೆ ಬಿಟ್ವೀನ್ ರಿಂಗ್ ಏನ್ ಸಿಮೆಂಟ್ ಪ್ಲಾಸ್ಟರ್ ಮಾಡ್ಬೇಕಲ್ಲ ಅದನ್ನ ನಾನು ಮಾಡ್ಲಿಲ್ಲ. ಯಾಕೆಂದ್ರೆ ನನಗೆ ಭೂಮಿಯಲ್ಲಿ ಏನ್ ಸೈಡಿಂದ ನೀರು ಬರುತ್ತೋ ಆ 30 ಅಡಿ ಆಳದಲ್ಲಿ ಏನ್ ಬರುತ್ತೆ ಅದು ನನ್ನ ಬಾವಿಲಿ ಶೇಖರಣೆ ಆಗ್ಬೇಕು. ಸೊ ಅಲ್ಲಿ ನಾನು ಪ್ಯಾಚ್ ಮಾಡ್ಲಿಲ್ಲ. ಅದೇ ಬೇರೆ ಕಡೆ ರಿಮೈನಿಂಗ್ ಏನಿದೆ ನನ್ನ ಮೇಲ್ಗಡೆ ಬರ್ತಾ ಬರ್ತಾ 17 ರಿಂಗು 16 ರಿಂಗ್ ಏನಿದೆ ಆ ರಿಂಗಿಗೆ ಸೂಪರ್ ಒಳ್ಳೆ ರೇಷಿಯೋ ಅಲ್ಲಿ ಒಳ್ಳೆ ಅಲ್ಟ್ರಾಟೆಕ್ ಸಿಮೆಂಟ್ ಹಾಕ್ಬಿಟ್ಟು ಒಳ್ಳೆ ರೇಷಿಯೋ ಅಂದ್ರೆ ಒಂದು ಒಳ್ಳೆ ಸಿಮೆಂಟ್ ಮತ್ತೆ ಮರಳು ಮಿಕ್ಸ್ ಮಾಡಿ ನೀಟಾಗಿ ಪ್ಲಾಸ್ಟರ್ ಮಾಡಿ ಪ್ಲಾಸ್ಟರ್ ಮಾಡಿ ಪ್ಲಾಸ್ಟರ್ ಮಾಡಿ ಸಿಮೆಂಟ್ ತಿಳಿ ಕೊಟ್ಟೆ. ಓಕೆ, ಸೊ ಹಾಗಾಗಿ ಏನಾಯ್ತು, ನನಗೆ ಬರುವಂತ ಸೈಡ್ ಚರಂಡಿಲಿ ನೀರುಗಳೇನಿದೆ ಯಾವುದೇ ಕಾರಣ ನೋಡ್ಕೊಂಡೆ. ಮತ್ತೊಂದು ಬಾವಿ ಸುತ್ತ ನೋಡ್ಬೋದು. ಬಾವಿ ಹೊರಗಡೆ ನಾವು ಮಣ್ಣು ತೆಗೆದಾಗ ಬಾವಿ ಸುತ್ತ ಹೊಳೆ ಗೊಣೆ ಅಂತ ಬರುತ್ತೆ. ಹೊಳೆ ಗೊಣೆ ಅಂತ ಬರುತ್ತೆ. ಅಂದ್ರೆ ಬಾವಿ ಸುತ್ತಮುತ್ತ ಏನಿದೆ ಈಗ ನೋಡಿ, ಈ ಒಂದು ನಾವು 6 ಅಡಿ ಬಾವಿ ಅಂತ ಮಾಡಿದಾಗ ಒಂದು 8 ಅಡಿ 7 ಅಡಿ ಅಥವಾ 8 ಅಡಿ ತೆಗಿಬೇಕಾಗತ್ತೆ. ಬಾವಿ ಸುತ್ತ ಒಳ್ಳೆ ಹೊಳೆಗೊಣೆ ಅಂತ ಅಂದ್ರೆ ನಿಮ್ಗೆ ಈ ನದಿಯಲ್ಲಿ ಅಥವಾ ಯಾವುದೇ ಇದರಲ್ಲಿ ಏನಾಗುತ್ತೆ, ಮಳೆಗಾಲದಲ್ಲಿ ನೀರು ಹರಿದಾಗ ಅಲ್ಲಿ ಮರಳು ಮತ್ತೆ ಕಲ್ಲು ಉಳ್ಕೊಳ್ಳುತ್ತೆ, ಕಲ್ಲು ಮತ್ತೆ ಮರಳು ಉಳ್ಕೊಳ್ಳುತ್ತೆ. ಅದಕ್ಕೆ ನಾವು ನಾರ್ಮಲ್ ತುಂಬಾ ಮೇಲ್ಗಡೆ ಇರುವಂಥದ್ದು ನಿಮ್ಗೆ ಏನಂತೆ ಮರಳಾಗಿರುತ್ತೆ. ಅದೇ ಕೆಳಗಡೆ ದೊಡ್ಡ ದೊಡ್ಡ ಕಲ್ಲು ಮತ್ತೆ ದೊಡ್ಡ ದೊಡ್ಡ ಮರಳುಗಳ ಫಾರ್ಮೇಶನ್ ಇರುತ್ತೆ, ಸಣ್ಣ ಸಣ್ಣ ಮರಳುಗಳ ಜೊತೆ ಇರುತ್ತೆ. ಅದನ್ನ ತಂದು ಬಾವಿ ಸುತ್ತ ನಾನು ಚೆನ್ನಾಗಿ ಹಾಕಿದೆ. ಇದು ಏನ್ ಮಾಡುತ್ತೆ ಅಂತಂದ್ರೆ ಸಿಂಪಲ್ ಆಗಿ ನಿಮ್ಗೆ ಏನಾಗಿದೆ, ಒಂದು ವಾಟರ್ನ ಫಿಲ್ಟರ್ ಮಾಡುತ್ತೆ. ಯಾವುದೇ ಗಲೀಜು ನೀರು ಅಥವಾ ಭೂಮಿಯಿಂದ ಬಂದ್ರು, ಬೇರೆ ಪ್ರದೇಶದಿಂದ ಬಂದ್ರು ಅದು ಫಿಲ್ಟರ್ ಮಾಡುವಂತ, ನ್ಯಾಚುರಲ್ ಆಗಿ ಫಿಲ್ಟರ್ ಮಾಡುವಂತ ಒಂದು ಗುಣ ಇರುತ್ತೆ. ಸೊ ಅದನ್ನ ಫಿಲ್ ಮಾಡಿದೆ. ಈ 3 ಟ್ರಿಕ್ ಅನ್ನ ನಾನು ಫಾಲೋ ಮಾಡಿದೆ ಸಿಂಪಲ್ ಆಗಿ. ಹಾಗೆ ಚರಂಡಿನ ಏನ್ ಮಾಡಿದೆ, ಒಂದು ಒಳ್ಳೆ, ಸದ್ಯಕ್ಕೆ ಈ ಫೋಟೋ ನನ್ನ ಹತ್ರ ಈಗ ಅವೈಲಬಿಲಿಟಿ ಇಲ್ಲ, ಅದನ್ನ ನೆಕ್ಸ್ಟ್ ಪ್ಲಾನ್ ಮಾಡಿದ್ದೀನಿ. ಚರಂಡಿನ ನೀಟಾಗಿ ಬಾಕ್ಸ್ ಟೈಪ್ ಅಂದ್ರೆ ಯು ಶೇಪ್ ಚರಂಡಿನ ಅದರ ಸುತ್ತ ನೀಟಾಗಿ ಏನು ನಮ್ಮ ಲೇಔಟ್ ಅವ್ರು ಏನ್ ಮಾಡಿದ್ರು ಅದನ್ನ ಡೆಮಾಲಿಷ್ ಮಾಡ್ಬಿಟ್ಟು ನೀಟಾಗಿ ಥಿಕ್ ಲೇಯರ್ ನಾನೊಂದು ಒಳ್ಳೆ ಚರಂಡಿನ ಮಾಡಿದೆ. ಈ ತರ ಇದ್ದಾಗ ನಿಮ್ಗೆ ಏನಾಗುತ್ತೆ, ಮಾಡ್ತಾ ಇದ್ದೀನಿ, ಆ ಥರ ಇದ್ದಾಗ ನಿಮ್ಗೆ ಯಾವುದೇ ಒಂದು ಕೊಳಕ ನೀರು ಬಾವಿಯೊಳಗೆ ಬರುವಂಥದ್ದು, ಚರಂಡಿಯಲ್ಲಿ ಹರಿಯುವಂಥ ನೀರು ಬಾವಿಗೆ ಎಂಟ್ರಿ ಆಗಲ್ಲ. ನಿಮ್ಗೆ ಇದರಿಂದ ಏನಾಗುತ್ತೆ ಅಂದ್ರೆ ಒಂದು ಒಳ್ಳೆ ಶುದ್ಧವಾದ ನೀರು ಸಿಗುತ್ತೆ. ನೋಡಿ, ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಯಾವುದೇ ನಾನು ಸಿಮೆಂಟ್ ಪ್ಲಾಸ್ಟರ್ ಮಾಡಿಲ್ಲ, ಕೆಳಗಡೆ ನೀರಿದೆ. ಈ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು ನೀವು ಒಂದು ಒಳ್ಳೆ ಪ್ಲಾಸ್ಟರ್ನ ಮಾಡಿದ್ದೀನಿ. ಓಕೆ, ಇದರಿಂದ ನನ್ಗೇನಂದ್ರೆ ನೋಡಿ, ಈ ವಿಡಿಯೋ ಅಲ್ಲ, ಇನ್ನೊಂದು ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಹೊರಗಡೆ ಮತ್ತೆ ಒಳಗಡೆ ನೀಟಾಗಿ ನೋಡಿ, ಬಾವಿ ಸುತ್ತಮುತ್ತ ನೋಡಿ ಎಷ್ಟು ನೀಟಾಗಿ ಹೊಳೆಗಣೆಯನ್ನ ಸುತ್ತ ಇದು ಫಿಲ್ ಮಾಡಿದ್ದೀನಿ. ಸೊ ಇದರಿಂದ ಏನಾಗುತ್ತೆ, ನನಗೆ ಮನೆ ಹತ್ರ ಸುತ್ತಮುತ್ತ ಹರಿಯುವ ನೀರು ಬಾವಿಯೊಳಗೆ ಹೋಗಲ್ಲ. ಜೊತೆಗೆ ನೆಲದಿಂದ ಹೈಟ್ ಇಟ್ಟಿದ್ದೀನಿ 4ರಿಂದ 5 ಅಡಿ. ಓಕೆ, ಈ simple 3 to 4 tricks follow ಮಾಡೋದ್ರಿಂದ ನಿಮ್ಮ ಮನೆ ಹತ್ರ ಏನಾದ್ರು ದೇವ ಮೂಲೆ ಚರಂಡಿ ಹತ್ರ ಬಂದಾಗ, ದೇವ ಮೂಲೆಯಲ್ಲಿ ಬಾವಿ ಮಾಡಿದಾಗ ಚರಂಡಿ ಹತ್ರ ಬಂದಾಗ ಈ ತರ ಒಂದು 4 ಟ್ರಿಕ್ಸ್ ಫಾಲೋ ಮಾಡೋದ್ರಿಂದ ನೀವು ಶುದ್ಧವಾದ ನೀರನ್ನು ಕುಡಿಬೋದು. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.